ಪೃಥ್ವಿರಾಜ್ ಹಾರನಹಳ್ಳಿ. ವಿಶ್ವದಲ್ಲಿ ದಿನ ದಿನಕ್ಕೂ ಹೆಚ್ಚಾಗ್ತಾ ಇದೆ ಕೊರೋನಾ ಆತಂಕ. ದೇಶದಲ್ಲಿ ವ್ಯಾಪಿಸ್ತಲೇ ಇದೆ ಮಹಾಮಾರಿ ವೈರಸ್. ಕರ್ನಾಟಕಕ್ಕೆ ಕಂಟಕವಾದ ಪಬ್ಲಿಕ್ ಕೊರೋನಾ.
ये सोशल डिस्टेंसिंग। महाभारत का युद्ध 18 दिन में जीता गया। आज कोरोना के खिलाफ जो युद्ध पूरा देश लड़ रहा है, हमारा प्रयास है इसे 21 दिन में जीत लिया जाए।
ಭಾರತದಲ್ಲಿ ಯಾವ ರೀತಿಯಾಗಿ ಕೊರೋನಾದ ಆತಂಕ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೀರಾ. ಹಾಗೆ ಕರ್ನಾಟಕದಲ್ಲೂ ಕೂಡ ಅಷ್ಟೇ. ಸೊ ಯಾರಾದ್ರೂ ಹೊರಗಡೆ ಬರುವಂತಹ ಸಂದರ್ಭದಲ್ಲಿ ತುಂಬಾ ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಳಿ, ಹಾಗೆ ಸ್ಯಾನಿಟೈಸರ್ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ, ಮತ್ತೊಂದ್ ಕಡೆ ಮಾಸ್ಕ್ ಯೂಸ್ ಮಾಡಿ ಅಂತ ಹೇಳ್ತಾರೆ. ಎಲ್ಲಾದ್ರೂ ಪಬ್ಲಿಕ್ ಪ್ಲೇಸ್ಗೆ ಹೋದಂತಹ ಸಂದರ್ಭದಲ್ಲಿ ಸಾಮಾಜಿಕ ಅಂತರವನ್ನ ಕಾಯ್ದುಕೊಳ್ಳಿ ಅಂತ ಹೇಳ್ತಾರೆ. ಆದ್ರೆ ಇದನ್ನ ಅರ್ಥ ಮಾಡ್ಕೊಳ್ದಿರೋರ್ನ ಏನಂತಾರೆ ಹೇಳಿ, ಬುದ್ಧಿ ಇಲ್ದವರು ಅಂತಾರೆ. ಅದೇ ರೀತಿಯಾಗಿ ಆಗಿದೆ ಬೆಂಗಳೂರಿನಲ್ಲಿ. ದಿನೇ ದಿನೇ ಈ ರೀತಿಯಾಗಿ ಸಾಮಾಜಿಕ ಅಂತರವನ್ನ ಕಾಯ್ದುಕೊಳ್ದಲೆ, ಮಾಸ್ಕ್ ಅನ್ನ ಹಾಕಿಕೊಳ್ದಲೆ ಜನ ಮುಗಿಬೀಳುವಂತ ಪ್ರಕರಣಗಳೇ ಜಾಸ್ತಿ ಆಗ್ತದವೆ. ಎಲ್ಲಿ ಏನಾಯ್ತು ಅನ್ನೋದನ್ನ ತೋರಿಸ್ತಾ ಇದೀವಿ. ದಿನೇ ದಿನೇ ಹೆಚ್ಚುತ್ತಲೇ ಇದೆ ಕೊರೋನಾ ಆತಂಕ. ಎಷ್ಟ್ ಹೇಳಿದ್ರು ಕೂಡ ಎಚ್ಚೆತ್ಕೊಳ್ತಾ ಇಲ್ಲ ಕೆಲವು ಜನಸಾಮಾನ್ಯರು. ಮಾರುಕಟ್ಟೆಗಳಲ್ಲಿ ಗುಂಪು ಗುಂಪಾಗಿ ಸೇರ್ತಾ ಇದ್ದಾರೆ ಜನ. ಇನ್ ಹೇಗೆ ಹೇಳ್ತಾರೆ ಈ ಜನರಿಗೆ ಅನ್ನೋದಂತೂ ಗೊತ್ತಾಗ್ತಾ ಇಲ್ಲ. ದಿನೇ ದಿನೇ ಕೊರೋನಾ ಆತಂಕ ಅಂತೂ ಹೆಚ್ಚಾಗ್ತಾ ಇದೆ. ಬೆಂಗಳೂರಿನಲ್ಲೂ ಕೂಡ ಅಷ್ಟೇ, ದಿನ ಒಂದಕ್ಕೆ 5ಕ್ಕೂ ಹೆಚ್ಚಿನ ಪ್ರಕರಣಗಳು ಬೆಂಗಳೂರಿನಲ್ಲೇ ವರದಿ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಮಾರ್ಕೆಟ್ಗಳನ್ನ ಓಪನ್ ಮಾಡಲಾಗಿದೆ. ಯಾವ ಕಾರಣಕ್ಕೆ? ರೈತರಿಗೆ ತೊಂದರೆ ಆಗ್ಬಾರ್ದು, ಹಾಗೆ ಜನಸಾಮಾನ್ಯರಿಗೂ ಕೂಡ ತೊಂದರೆ ಆಗ್ಬಾರ್ದು, ಅಗತ್ಯ ವಸ್ತುಗಳು ಸಿಗ್ಬೇಕು ಅಂತ. ಸಿಗದೆ ಹೋದ್ರೆ ಬೊಬ್ಬೆ ಹೊಡ್ಕಂತಾರೆ ಇವ್ರು ಎಲ್ಲರೂ ಕೂಡ. ಸೊ ಹೀಗಾಗಿನೇ ಅವಕಾಶ ಮಾಡ್ಕೊಟ್ರೆ ಹಿಂಗ್ ಮಾಡ್ತಾರೆ ನೋಡಿ ನಮ್ ಜನ. ಅಲ್ಲಿ ಯಾರಿಗೂ ಏನು ಆಗ್ಬಾರ್ದು ಅನ್ನುವ ಕಾರಣಕ್ಕೋಸ್ಕರನೇ ಬಾಕ್ಸ್ ಗಳನ್ನ ಕೂಡ ಹಾಕಿದ್ದಾರೆ. ಆದ್ರೂ ಅದ್ಯಾವ್ದನ್ನೂ ಕೂಡ ಲೆಕ್ಕಿಸದೆ ಜನ ನಮಗೆ ಎಲ್ಲಿ ಸಿಕ್ಬಿಡುತ್ತೋ ಇಲ್ವೋ ತರಕಾರಿ, ಎಲ್ಲಿ ಸಿಕ್ಬಿಡುತ್ತೋ ಇಲ್ವೋ ಹಣ್ಣು ಅಂತ ಮುಗಿಬಿದ್ದು ಅಲ್ಲಿ ತಗೊಳ್ತಾ ಇದ್ದಾರೆ. ಎಲ್ಲಾ ಕಡೆನೂ ಕೂಡ ಬೆಂಗಳೂರಿನಲ್ಲಿ ಹಾಪ್ಕಾಮ್ಸ್ಗಳು ಓಪನ್ ಇದೆ, ತರಕಾರಿ ಅಂದ್ರೆ ಆ ಅಂಗಡಿಗಳು ಓಪನ್ ಇರುವಂತದ್ದು, ಮನೆ ಮನೆ ಹತ್ರ ಬಂದು ಕೂಡ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಇನ್ನು ಒಂದ್ ಕಡೆ ಮಾರ್ಟ್ಗಳು ಕೂಡ ಓಪನ್ ಇದೆ. ಇಷ್ಟೆಲ್ಲ ಇದ್ದ ಮೇಲೂ ಕೂಡ 2 ರೂಪಾಯಿ 3 ರೂಪಾಯಿ ಉಳ್ಸಕ್ಕೋಸ್ಕರ ಮಾರ್ಕೆಟ್ಗೆ ಬಂದು ಮುಗಿಬೀಳ್ತಾರೆ ನೋಡಿ ನಮ್ ಜನ. 2 ರೂಪಾಯಿ 3 ರೂಪಾಯಿ ಉಳ್ಸ್ಕೊಳ್ಳೋದಕ್ಕೆ ಬರ್ತಾರೆ, ನಂತರ ಯಾವುದೇ ರೀತಿಯಾದಂತ ಪಾಸ್ಗಳು ಕೂಡ ಇರೋದಿಲ್ಲ. ಸೊ ಹೀಗಾಗಿ ಪೊಲೀಸರು ಕೂಡ ಸೀಸ್ ಮಾಡ್ತಾರೆ. ಯಾಕೆ ಬರ್ತೀರಾ, ನಿಮ್ಮನೆ ಹತ್ರನೇ ಇರೋ ಕಡೆ ತಗೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ಅವರಿಗೆ ಎಚ್ಚರಿಕೆಯನ್ನ ಕೊಡ್ಲಿಕ್ಕೋಸ್ಕರ ಆ ಗಾಡಿಗಳನ್ನ ಕೂಡ ಸೀಸ್ ಮಾಡ್ತಾರೆ. ಬಟ್ ನಮ್ ಜನಕ್ಕೆ ಯಾವ ರೀತಿಯಾಗಿ ಬುದ್ಧಿ ಹೇಳ್ಬೇಕು ಅಂತ ಮಾತ್ರ ಗೊತ್ತಾಗ್ತಾನೆ ಇಲ್ಲ. ಬೆಂಗಳೂರಿನ ಆನಂದಪುರ ಮಾರ್ಕೆಟ್ ನಲ್ಲಿ ಈ ರೀತಿಯಾಗಿ ಜನ ಜಾತ್ರೆ ಸೇರಿದ್ದಾರೆ. ತರಕಾರಿ ಕೊಳ್ಳಿಕ್ಕೆ ಮುಗಿಬಿದ್ದಿರುವಂತದ್ದು. ಬೆಂಗಳೂರು ಜನ ಸಾಮಾಜಿಕ ಅಂತರ ಇಲ್ದಲೆ ತರಕಾರಿ ಖರೀದಿಗೋಸ್ಕರ ಯಾವ ರೀತಿಯಾಗಿ ಮುಗಿಬೀಳ್ತಾ ಇದ್ದಾರೆ. ಬುದ್ಧಿ ಇಲ್ದಂತವ್ರೆ ಅಲ್ಲೆಲ್ಲರೂ ಕೂಡ ಸೇರಿರುವಂತದ್ದು. ಬುದ್ಧಿ ಇಲ್ದಂತ ಜನ ಈ ರೀತಿಯಾಗಿ ವರ್ತಿಸ್ತಾರೆ. ಇನ್ನು ಅಲ್ಲಿ ಯಾವ ರೀತಿಯಾಗಿ ಈ ಬುದ್ಧಿ ಇಲ್ಲದ ಜನ ಬಂದು ಸೇರ್ತಾ ಇದ್ದಾರೆ, ಮುಗಿಬೀಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಶರಣು ಹಂಪಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ವಿಶ್ವಾದ್ಯಂತ ಕೋವಿಡ್-19 Coronavirus ಭೀತಿ ಹಿನ್ನೆಲೆ ಜನ ಯಾರು ಕೂಡ ಹೊರಗಡೆ ಬರ್ತಾ ಇಲ್ಲ. ಆದ್ರೆ ಬೆಂಗಳೂರಿನ ಏರಿಯಾದಲ್ಲಿ Coronavirus ಇದೆಯೋ ಇಲ್ಲೋ ಅನ್ನೋ ರೀತಿಯಾಗಿ ಆರಾಮಾಗಿ ಅಡ್ಡಾಡ್ತಿದ್ದಾರೆ. ನಾವೀಗ ಬೆಂಗಳೂರಿನ ಅನಂತಪುರಂ ಪ್ರದೇಶದಲ್ಲಿ ಇದೀವಿ. ಇಲ್ಲಿ ಇರುವಂತ ಮಾರ್ಕೆಟ್ ನಲ್ಲಿ ಜನ ಜಂಗಳಿ ನೋಡ್ತಾ ಇದ್ರೆ ಇಲ್ಲಿ Coronavirus ಇಲ್ಲೇ ಇಲ್ಲ, ಇಲ್ಲಿ ಬರೋರ್ಗೆ ಯಾರಿಗೂ ಕೂಡ Coronavirus ಬರೋದಿಲ್ಲ ಅನ್ನೋ ರೀತಿಯಾಗಿ ಓಡಾಡ್ತಾ ಇದ್ದಾರೆ ಜನ. ಜಾತ್ರೆ ರೀತಿಯಾಗಿ ಇರೋದು ಎಲ್ಲರೂ ಕೂಡ ನೋಡ್ಬೋದು. ಸಾಮಾಜಿಕ ಅಂತರ ಅನ್ನೋದು ಬರೀ ಹೆಸರಿಗೆ ಮಾತ್ರ ಇರೋದು. KR market ಏನ್ ಬಂದಾಗಿದೆ ಅದು ಇಲ್ಲಿಗೆ ಶಿಫ್ಟ್ ಆಗಿರೋದ್ರಿಂದ ಅಲ್ಲಿರುವಂತ ವ್ಯಾಪಾರಿಗಳೆಲ್ಲರೂ ಕೂಡ ಇಲ್ಲಿ ಬಂದು ವ್ಯಾಪಾರ ಮಾಡ್ತಾ ಇದ್ದಾರೆ. ಇದರಿಂದಾಗಿ ತರಕಾರಿ ತಗೊಂಡ್ಲೇಬೇಕು, ಖರೀದಿ ಮಾಡ್ಲೇಬೇಕು. ಆದ್ರೆ ಸಾಮಾಜಿಕ ಅಂತರದಲ್ಲಿ ಖರೀದಿ ಮಾಡಬಹುದು. ಆ ಸಾಮಾಜಿಕ ಅಂತರದಲ್ಲಿ ಖರೀದಿ ಮಾಡುವಂತದ್ದು ಯಾವುದು ಕೂಡ ಆಗ್ತಾ ಇಲ್ಲ. ಇಲ್ಲಿಂದ ಅನಂತಪುರಂ ಪ್ರದೇಶದಲ್ಲಿರುವಂತ ಮಾರ್ಕೆಟ್ ಹಣ್ಣಿಂದಾಗಿರ್ಬೋದು, ತರಕಾರಿ ಇರ್ಬೋದು, ಪ್ರತಿಯೊಂದು ಕೂಡ ಯಾವ ರೀತಿಯಾಗಿ ಜನ ಇದ್ದಾರೆ ಅನ್ನೋದು ಗೊತ್ತಾಗ್ತದೆ. ಸರ್ಕಾರ ಪದೇ ಪದೇ ಮನವಿ ಮಾಡ್ಕೊಳ್ತಾ ಇದೆ, ನಿಮಗೆ ನೀವೇ ಉಳಿಸ್ಕೋಬೇಕು, ನಿಮ್ಮ ಪ್ರಾಣ ಉಳಿಸ್ಕೋಬೇಕಂದ್ರೆ ಅದು ಸಾಮಾಜಿಕ ಅಂತರ ಮಾತ್ರ ಅಂತೇಳಿ. ಆದ್ರೆ ಇಲ್ಲಿ ನೋಡ್ತಾ ಇದ್ರೆ ಈ ಏರಿಯಾದಲ್ಲಿ ಕೊರೋನಾ ಇಲ್ಲೇ ಇಲ್ಲ ಅನ್ನೋ ರೀತಿಯಾಗಿ ನಡ್ಕೊಳ್ತಾ ಇದ್ದಾರೆ. ನಿನ್ನೆ ಪೊಲೀಸರು ಕೂಡ ವ್ಯಾಪಾರಿಗಳ ಮೇಲೆ ಏನು ಹಲ್ಲೆ ಮಾಡಿದ್ರು ಅನ್ನೋಂತ ಆರೋಪನೆ ಇತ್ತು. ಯಾಕಂದ್ರೆ ರಸ್ತೆ ಬದಿಯಲ್ಲಿ ಮಾರಾಟ ಮಾಡ್ತಾ ಇದ್ರು ಅಂತ ಹೇಳಿ. ಇವತ್ತು ನೋಡ್ತಾ ಇದ್ರೆ ಪೊಲೀಸರು ಯಾರು ಕೂಡ ಇಲ್ಲಿ ಕಂಡು ಬರ್ತಾ ಇಲ್ಲ. ಪೊಲೀಸರ ಸಂಖ್ಯೆನೂ ಕೂಡ ಬಹಳ ಕಡಿಮೆ ಇದೆ. ಯಾವ ರೀತಿಯಾಗಿ ವ್ಯಾಪಾರ ಮಾಡ್ತಾ ಇದ್ದಾರೆ ಅಂದ್ರೆ ಇಲ್ಲಿ ಕೊರೋನಾ ಇಲ್ಲೇ ಇಲ್ಲ ಅನ್ನೋ ರೀತಿಯಾಗಿ ವ್ಯಾಪಾರ ಮಾಡ್ತಾ ಇರೋದು. ಇದು ನಿಜಕ್ಕೂ ಕೂಡ ಜನರಿಗೆ ನೀವು ಏನೇ ಹೇಳಿದ್ರು ಕೂಡ ನಾವು ನಮ್ಮ ರೀತಿಯಾಗಿ ನಾವು ನಡ್ಕೊಂಡು ಹೋಗ್ತೀವಿ ಅನ್ನೋದಕ್ಕೆ ಇದು ಉತ್ತಮ ಉದಾಹರಣೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಶಿವಕುಮಾರ್ ಜೊತೆ ಶರಣು ಹಂಪಿ, News18 Kannada.
ಪೊಲೀಸರು ಫಸ್ಟ್ ಲಾಠಿ ಯೂಸ್ ಮಾಡ್ತಾ ಇದ್ರು, ಈಗ ಬೇಡ ಅಂತ ಹೇಳಿದ್ದಾರೆ. ಮತ್ತೆ ಈಗ ಅನುಮತಿ ಸಿಗ್ತಾ ಇದೆ. ಅದಕ್ಕೋಸ್ಕರ ಯಾಕೆಂದ್ರೆ ಇವರೆಲ್ಲ ಹಿಂಗೆ ವರ್ತಿಸ್ತಾ ಇದಾರಲ್ಲ, ಅದಕ್ಕೋಸ್ಕರನೇ ಮತ್ತೆ ಅನುಮತಿ ಸಿಗ್ತಾ ಇದೆ. ಅಲ್ಲಿ ವಿಜಯಪುರ APMC ಯಲ್ಲೂ ಕೂಡ ಇದೇ ಕತೆ. ಬೆಂಗಳೂರಿನಲ್ಲಿ ಯಾವ ರೀತಿಯಾಗಿ ಮಾರುಕಟ್ಟೆ ಮುಗಿಬೀಳ್ತಾ ಇದ್ರು ಅನ್ನೋದನ್ನ ನೋಡಿದ್ರಿ, ವಿಜಯಪುರದಲ್ಲೂ ಕೂಡ ಹಿಂಗೆ ಇದೆ ಕತೆ. APMC ಅಲ್ಲಿ ಜನವೋ ಜನ, ಮತ್ತೆ ಹಳೆಯ ಚಾಳಿಯನ್ನ ಮುಂದುವರ್ಸಿದ್ದಾರೆ ಜನ. ಲಾಕ್ ಡೌನ್ ನಿಯಮವನ್ನ ಯಾವುದನ್ನು ಪಾಲಿಸ್ತಾ ಇಲ್ಲ. ಸಾಮಾಜಿಕ ಅಂತರ ಅಂದ್ರೆ ಏನು ಅಂತ ಕೇಳ್ತಾರೆ ಇಲ್ಲಿನ ಜನರೆಲ್ಲರೂ ಕೂಡ. ಪ್ರತಿದಿನ ಬೆಳಗ್ಗೆ 5ರಿಂದ 7 ಗಂಟೆವರೆಗೂ ಓಪನ್ ಇರುತ್ತೆ ಸ್ವಾಮಿ, ಯಾರು ಕೂಡ ಆತಂಕಕ್ಕೆ ಒಳಗಾಗ್ಬೇಡಿ, ನಿಮ್ಗೆಲ್ಲ ಅಗತ್ಯ ವಸ್ತುಗಳು ಸಿಗುತ್ತೆ, ಅಗತ್ಯ ವಸ್ತುಗಳು ಸಿಗುವಂತ ಎಲ್ಲವೂ ಕೂಡ ಓಪನ್ ಇರ್ತವೆ. ಕಿರಾಣಿ ಅಂಗಡಿಗಳಿಂದ ಹಿಡಿದು ಮಾರುಕಟ್ಟೆಗಳು, ತರಕಾರಿ ಅಂಗಡಿಗಳು, ಮಾರ್ಟ್ಗಳು, ಹಾಗೆ ಈ ಆಪ್ಕಾಮ್ಸ್ಗಳು ಎಲ್ಲವೂ ಓಪನ್ ಇರ್ತವೆ ಅಂತ ಹೇಳಿದ ಮೇಲೂ ಕೂಡ ಜನ ಈ ರೀತಿಯಾಗಿ ಬಂದು ಬಂದು ಸುತ್ಕೊಂಡು ಯಾರ್ಯಾರಿಗೆ ತಗ್ಲಾಕ್ಸ್ತಾರೋ ಗೊತ್ತಿಲ್ಲ. ಒಬ್ಬ ಸೋಂಕಿತ ಓಡಾಡಿದ್ರೆ ಅಲ್ಲಿ ಸಾವಿರಾರು ಜನ ಇರ್ತಾರೆ, ಏನಾಗನ ಅವ್ರ ಕತೆ ಎಲ್ಲ.
ಲಾಕ್ಡೌನ್ ನಡುವೆನೂ ಕೂಡ ಐತಿಹಾಸಿಕ ಬೆಂಗಳೂರು ಕರಗಕ್ಕೆ ಸರಳವಾಗಿ ಚಾಲನೆ ಸಿಕ್ಕಿದೆ. ನಿನ್ನೆ ರಾತ್ರಿ ಸಾಂಪ್ರದಾಯಿಕವಾಗಿ ಹಸಿ ಕರಗಕ್ಕೆ ಚಾಲನೆಯನ್ನ ನೀಡಲಾಗಿದೆ. ಕೇವಲ 4-5 ಮಂದಿ ಅಷ್ಟೇ ಹಸಿ ಕರಗದಲ್ಲಿ ಭಾಗಿಯಾಗಿದ್ರು. ಧರ್ಮರಾಯ ಸ್ವಾಮಿ ದೇವಸ್ಥಾನ ಆಡಳಿತ ಮಂಡಳಿಯ ಮುಖ್ಯಸ್ಥರು ಹಾಗೂ ಕರಗ ಹೊರುವಂತ ಜ್ಞಾನೇಂದ್ರ ಸೇರಿದಂತೆ 4-5 ಮಂದಿ ವೀರಕುಮಾರರು ಭಾಗಿಯಾಗಿದ್ರು. ಇಂದು ರಾತ್ರಿ 12 ಗಂಟೆ ಬಳಿಕ ಪೊಂಗಲು ಸೇವೆ ನಡೆಯಲಿದ್ದು, ನಾಳೆ ರಾತ್ರಿ ಹೂವಿನ ಕರಗ ನಡೆಯಲಿದೆ. ಹೂವಿನ ಕರಗಕ್ಕೂ ಕೂಡ 5 ಮಂದಿಗೆ ಮಾತ್ರ ಅವಕಾಶ ನೀಡಲಾಗಿದೆ. ದೇವಸ್ಥಾನದ ಆವರಣದಲ್ಲೇ ಕರಗ ಪ್ರದಕ್ಷಿಣೆ ನಡೆಯಲಿದ್ದು, ಭಕ್ತರಿಗೆ ದೇವಾಲಯದ ಆವರಣಕ್ಕೆ ನೋ ಎಂಟ್ರಿ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ರೀತಿಯಾಗಿ ನಡೀತು, ಅಲ್ಲಿ ಯಾವ್ಯಾವ ರೀತಿಯಾಗಿ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಗಂಗಾಧರ್ ಹೆಚ್ಚಿನ ಮಾಹಿತಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಬೆಂಗಳೂರಿನ ವಿಶ್ವವಿಖ್ಯಾತ ಕರಗ ಮಹೋತ್ಸವ ರಾತ್ರಿ ಸರಳವಾಗಿ ಆಚರಣೆ ಪ್ರಾರಂಭವಾಗಿರುವಂಥದ್ದು. ಪ್ರತಿ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ಪ್ರಾರಂಭ ಆಗ್ತಾ ಇತ್ತು. ಆದರೆ ಕೊರೋನಾ ಭೀತಿಯ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಷರತ್ತುಬದ್ಧವಾಗಿ ಆಡಳಿತ ಧರ್ಮರಾಯ ಸ್ವಾಮಿ ಆಡಳಿತ ಮಂಡಳಕ್ಕೆ ಒಂದು ಷರತ್ತುಬದ್ಧ ಒಂದು ಆದೇಶವನ್ನ ನೀಡಿತ್ತು. ಸದ್ಯ ನಾವೀಗ ಧರ್ಮರಾಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿದ್ದೇವೆ. ನೀವು ನೋಡ್ಬೋದು, ರಾತ್ರಿ ಸರಳವಾಗಿ ಹಸಿಕರಗ ಮಹೋತ್ಸವನ್ನ ಮಾಡಿ ಈಗ ಸದ್ಯ ಧರ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ ಬೀಗವನ್ನ ಹಾಕಿರುವಂತದ್ದು. ಯಾರು ಕೂಡ ಭಕ್ತಾದಿಗಳು ಬರಬಾರ್ದು. ಮತ್ತೊಂದು ಕಡೆ ಬಿಬಿಎಂಪಿ ಮತ್ತೆ ರಾಜ್ಯ ಸರ್ಕಾರ ಏನೋ ಒಂದು ಆದೇಶವನ್ನ ಕೊಟ್ಟಿತ್ತು, ಆದೇಶವನ್ನ ಈಗ ಆಡಳಿತ ಮಂಡಳಿ ಪಾಲನೆ ಮಾಡಿರುವಂತದ್ದು. ನಂತರ ಇವತ್ತು ರಾತ್ರಿ 12 ಗಂಟೆಗೆ ಪೊಂಗಲ್ ಸೇವೆ ಆಡಳಿತ ಮಂಡಳಿ ಮತ್ತೆ ಈಗ ಅರಗ ಬರುವಂತಹ ಜ್ಞಾನೇಂದ್ರ ಸೇರಿ 5 ಜನಕ್ಕೆ ಮಾತ್ರ ಅವಕಾಶವನ್ನ ಕೊಟ್ಟಿರುವಂತದ್ದು. ಅವರು ಒಳಗಡೆನೆ ಆ ರೀತಿಯ ಯಾವುದೇ ರೀತಿಯ ಆಚರಣೆ ಏನಿದೆ, ಅವರ ಪೂಜಾ ಕೈಂಕರ್ಯಗಳೇನಿರೋದು ದೇವಸ್ಥಾನದ ಒಳಗಡೆ ಮಾಡುವಂಥದ್ದು. ಅನಂತರ ನಾಳೆ ಅದ್ದೂರು ಇನ್ನೊಂದು ಕರಗ ಹೂವಿನ ಕರಗ ಮಹೋತ್ಸವ ಏನಿದೆ ನಾಳೆ ಪ್ರಾರಂಭವಾಗಲಿದೆ. ನಾಳೆ ಕೂಡ ಅವ್ರಿಗೂ ಕೂಡ ಯಾರು ಕೂಡ ಭಕ್ತಾದಿಗಳು ಯಾರು ಬರಬಾರ್ದು, ದೇವಸ್ಥಾನದ ಆವರಣದಲ್ಲಿ ಕೂಡ ಪ್ರದಕ್ಷಿಣೆಯನ್ನ ಹಾಕಬೇಕು ಅನ್ನೋದ್ರ ಬಗ್ಗೆ ಕೂಡ ಆದೇಶವನ್ನು ಕೊಟ್ಟಿರೋ ಹಿನ್ನೆಲೆಯಲ್ಲಿ ನಾಳೆ ಸರಳವಾಗಿ ಅಂದ್ರೆ ಏನು ವಿಶ್ವವಿಖ್ಯಾತ ಕರಗ ಮಹೋತ್ಸವ ಪರಂಪರೆಯಿಂದ ಮಾಡ್ಕೊಂಡ್ ಬರ್ತಾ ಇರುವಂತದ್ದು. ಯಾವುದೇ ರೀತಿ ಧಾರ್ಮಿಕ ಸಂಪ್ರದಾಯ ಆಚರಣೆಗಳಿದೋ ಅದು ಯಾವುದೇ ರೀತಿ ಸಮಸ್ಯೆ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಏನೋ ಒಂದು ಅವರ ರೂಢಿ ಪದ್ಧತಿ ಏನಿತ್ತು ಅದಕ್ಕೆ ಸರ್ಕಾರ ಒಂದು ಅನುಮತಿಯನ್ನ ಕೊಟ್ಟಿದೆ. ಹೀಗಾಗಿ ರಾತ್ರಿ ಅಂದ್ರೆ ನಿನ್ನೆ ಹಸಿ ಕರಗವನ್ನ ಮಾಡಿ ಸದ್ಯ ಯಾರು ಭಕ್ತಾದಿಗಳು ಬರದಂತೆ ಈಗ ದೇವಸ್ಥಾನಕ್ಕೆ ಬೀಗವನ್ನ ಹಾಕಿಕೊಂಡು ಪೊಲೀಸರನ್ನು ಕೂಡ ಇಲ್ಲಿ ಭದ್ರತೆಗೆ ನಿಯೋಜನೆಯನ್ನ ಮಾಡಿಕೊಂಡಿದ್ದಾರೆ. ನಾಳೆ ಹೂವಿನ ಕರಗ ಮಹೋತ್ಸವ ನಡೆಯಲಿದ್ದು, ನಾಳೆ ಸರಳವಾಗಿ ಅಂದ್ರೆ 5 ಜನಕ್ಕೆ ಮಾತ್ರ ಅವಕಾಶವನ್ನು ಕೊಟ್ಟು ಅವರು ಮಾತ್ರ ಆ ಕರಗವನ್ನ ಹೊರುವಂತ ಮತ್ತೆ 4 ಜನ ಅವರ ಜೊತೆ ಆಪ್ತರೇನಿರ್ತಾರೆ ಅವರು ದೇವಸ್ಥಾನದ ಆವರಣದಲ್ಲಿ ಪ್ರದಕ್ಷಿಣೆ ಹಾಕಿ ಈ ಒಂದು ಪದ್ಧತಿ ಈ ಪೂಜಾ ಕೈಂಕರ್ಯಗಳನ್ನ ಮುಗಿಸ್ಕೊಳ್ಬೇಕು ಅನ್ನೋದ್ರ ನಿಟ್ಟಿನಲ್ಲಿ ಅವರು ನಿರತರಾಗಿರುವಂತದ್ದು. ಆಡಳಿತ ಮಂಡಳಿ ಕೂಡ ಯಾರು ಭಕ್ತಾದಿಗಳು ಬರದಂತೆ ಮತ್ತೆ ಒಂದ್ ಕಡೆ ಪೊಲೀಸ್ ಇಲಾಖೆ ಕೂಡ ಇಲ್ಲಿ ಒಂದು ಭದ್ರತೆಯನ್ನ ನೋಡಿಕೊಂಡು ಎಲ್ಲ ಕೂಡ ಈ ಒಂದು ಸಮಸ್ಯೆಗಳಾಗದಂತೆ ಕೊರೋನಾ ಭೀತಿಯ ಹಿನ್ನೆಲೆಯಲ್ಲಿ ಕೂಡ ಆ ಒಂದು ಪದ್ಧತಿಯನ್ನ ಆಚರಣೆ ಏನಿದೆ ಅದನ್ನ ಮಾಡ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ರಾಯುಡು ಜೊತೆ ಗಂಗಾಧರ ಭಕ್ತ, News18 Kannada, Bengaluru.
ಇಡೀ ಭಾರತದಲ್ಲಿ ಕೊರೋನಾದ ಆತಂಕ ಭಯ ನಿರ್ಮಾಣವಾಗಿದೆ, ಅದು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಇದರ ಜೊತೆಗೆ ತಬ್ಲಿಗಿ ಧಾರ್ಮಿಕ ಸಭೆಯಲ್ಲಿ ಭಾಗಿಯಾಗಿದ್ದಂತವರ ಒಂದು ಕೊರೋನಾ ಸೋಂಕು ಹರಡುವಿಕೆ ದಿನೇ ದಿನೇ ಜಾಸ್ತಿ ಆಗ್ತಿರುವಂತದ್ದು ಮತ್ತಷ್ಟು ಆತಂಕವನ್ನ ಸೃಷ್ಟಿ ಮಾಡಿದೆ. ದೇಶವನ್ನೇ ಆತಂಕಕ್ಕೆ ತಳ್ಳಿದೆ ನಿಜಾಮುದ್ದೀನ್ನ ನಂಜು. ಸಿಡಿಆರ್ ಅನ್ನ ಆಧರಿಸಿ ಸಭೆಯಲ್ಲಿ ಭಾಗಿಯಾದವರ ಪತ್ತೆಯನ್ನ ಮಾಡಲಾಗ್ತಾ ಇದೆ. ಆದರೆ ಸಿಡಿಆರ್ ಆಧರಿಸಿ ಪತ್ತೆ ಮಾಡುವಲ್ಲಿ ಕೊಪ್ಪಳ ಜಿಲ್ಲಾಡಳಿತ ಸ್ವಲ್ಪ ಎಡವಟ್ಟನ್ನ ಮಾಡ್ಕೊಂಡಿದೆ. ಯಾಕಂದ್ರೆ ಎಷ್ಟೇ ಮನವಿ ಮಾಡ್ಕೊಂಡ್ರು ಕೂಡ ಜಿಲ್ಲಾಡಳಿತಗಳು, ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ, ಹಾಗೆ ಮಾಧ್ಯಮದಲ್ಲಿ ಎಷ್ಟೇ ಮನವಿ ಮಾಡ್ಕೊಳ್ಳಿ, ಬನ್ನಿ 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 ಬನ್ನಿ, ನಿಮ್ಮ ಆರೋಗ್ಯದ ದೃಷ್ಟಿಯಿಂದ, ನಿಮ್ಮ ಕುಟುಂಬದ ಆರೋಗ್ಯದ ಹಿತದೃಷ್ಟಿಯಿಂದ ಅಂತ ಎಷ್ಟೇ ಮನವಿ ಮಾಡ್ಕೊಂಡ್ರು ಕೂಡ ಬರ್ತಾ ಇಲ್ವಲ್ಲ. ಸೊ ಹೀಗಾಗಿ ಸಿಡಿಆರ್ ಮುಖಾಂತರ ಅವ್ರನ್ನ ಟ್ರೇಸ್ ಔಟ್ ಮಾಡ್ಲಾಗ್ತದೆ. ಈ ಸಂದರ್ಭದಲ್ಲಿ ಒಂದು ಎಡವಟ್ಟಾಗಿದೆ. ಏನಪ್ಪಾ ಎಡವಟ್ಟು ಅನ್ನೋದನ್ನ ಕೂಡ ನಿಮ್ಗೆ ತೋರಿಸ್ತಾ ಇದೀವಿ ಬ್ರೇಕಿಂಗ್ ನ್ಯೂಸ್ ನಲ್ಲಿ. ಅಮಾಯಕ ವೃದ್ಧನನ್ನ ಕ್ವಾರಂಟೈನ್ ಮಾಡಿತ್ತು ಜಿಲ್ಲಾಡಳಿತ. ದೇವಪ್ಪ ಎಂಬ ವೃದ್ಧನನ್ನ ಕ್ವಾರಂಟೈನ್ ಮಾಡಲಾಗಿತ್ತು ಜಿಲ್ಲಾಡಳಿತದಿಂದ. ಯಲಬುರ್ಗಾ ತಾಲೂಕು ಬಿನ್ನಾಳ ಗ್ರಾಮದ ನಿವಾಸಿ ದೇವಪ್ಪ. ಸುಮ್ಸುಮ್ನೆ ಇವರನ್ನ ಕ್ವಾರಂಟೈನ್ ಮಾಡ್ಬಿಟ್ರ, ಏನ್ ಕಾರಣ ಇದೆ ಅನ್ನೋದನ್ನ ಕೂಡ ಹೇಳ್ತೀವಿ. 5 ವರ್ಷದ ಹಿಂದೆ ಮೊಬೈಲ್ ಅನ್ನ ಕಳ್ಕೊಂಡಿರ್ತಾರೆ ಈ ದೇವಪ್ಪ ಅನ್ನೋರು. 5 ವರ್ಷದಿಂದ ಮೊಬೈಲ್ ಅನ್ನ ಕಳ್ಕೊಂಡಿದ್ರು. ದೇವಪ್ಪರ ಹೆಸರಿನಲ್ಲಿ ಮತ್ತೊಬ್ಬರಿಂದ ಮೊಬೈಲ್ ಸಿಮ್ ಅನ್ನ ಬಳಕೆ ಮಾಡಲಾಗಿದೆ. ಇವ್ರ ನಂಬರ್ ಯೂಸ್ ಮಾಡ್ತಾ ಇದ್ರಲ್ಲ, ಇದೇ ಒಂದು ನಂಬರ್ ಅನ್ನ ಮತ್ತೊಬ್ರು ಆ ಸಿಮ್ ಅನ್ನ ಬಳಕೆ ಮಾಡ್ತಾ ಇದ್ದಾರೆ. ಆತನ ಬದಲು ದೇವಪ್ಪರನ್ನ ಕ್ವಾರಂಟೈನ್ ಮಾಡಿದೆ ಜಿಲ್ಲಾಡಳಿತ. ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಕೆಲವೊಂದು ನಂಬರ್ ನಾವು ಕಳ್ಕೊಂಡಂತ ಸಂದರ್ಭದಲ್ಲೂ ಕೂಡ ಅದೇ ಹೆಸರಲ್ಲಿ ಯೂಸ್ ಆಗ್ತಾ ಇರುತ್ತೆ. ಸೊ ಹೀಗಾಗಿ ಆ ಒರಿಜಿನಲ್ ಓನರ್ ಯಾರು ಅಟ್ ಪ್ರೆಸೆಂಟ್ ಯೂಸ್ ಮಾಡ್ತಾ ಇರ್ತಾನೆ ಅವ್ನು ಯಾರು ಅಂತಾನೆ ಗೊತ್ತಾಗೋದಿಲ್ಲ. ಆ ಹಿಂದೆ ಯಾರು ಫಸ್ಟ್ ತಗೊಂಡಿರ್ತಾರಲ್ಲ ಆ ನಂಬರು, ಅವರೇ ಅನ್ಕೊಂಡ್ಬಿಡ್ತಾರೆ ಈ ಮೊಬೈಲ್ ಅನ್ನ ಯೂಸ್ ಮಾಡ್ತಿರೋದು. ಈ ಒಂದು ಪ್ರಕರಣದಲ್ಲೂ ಅದೇ ಆಗಿದೆ. ಕೊರೋನಾ ನೆಗೆಟಿವ್ ಬಂದಿದ್ರಿಂದ ದೇವಪ್ಪ ಅವರನ್ನ ಈಗ ಡಿಸ್ಚಾರ್ಜ್ ಮಾಡ್ಲಾಗ್ತದೆ. ಎಲ್ಲೋ ಒಂದ್ ಕಡೆ ಪೊಲೀಸರು ಎಡವಟ್ಟು ಅನ್ನೋದ್ಕಿನ್ನ ಅವರಿಗೂ ಕೂಡ ಅನಿವಾರ್ಯತೆ, ಯಾಕೆಂದ್ರೆ ಆ ಒಂದು ಭಾಗದ ಪ್ರದೇಶವನ್ನ ಅವರು ಆರೋಗ್ಯವಾಗಿ ಇಡಬೇಕಾಗಿರುವಂತಹ ದೃಷ್ಟಿಯಿಂದ ಈ ಒಂದು ಕೆಲವೊಂದು ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ತಾ ಇದ್ದಾರೆ. ಸೊ ಇನ್ನು ಈ ಕುರಿತಂತೆ ಮಾತಾಡ್ಲಿಕ್ಕೆ ಸ್ವತಃ ದೇವಪ್ಪನವರೇ ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದೇವಪ್ಪನವರೇ, ಹೇಗಿದ್ದೀರಾ? ಕೇಳಿಸ್ತಾ ಇದೆಯಾ ನನ್ನ ಧ್ವನಿ?
ಓಹೋ, ಕೇಳ್ತೀರಿ ಸರ್, ಆರಾಮದಿಲ್ರಿ ಸರ್, ಆರಾಮದಿಲ್ರಿ.
ಹೇಗಿದ್ದೀರಾ ದೇವಪ್ಪನವರೇ? ಎಲ್ಲಿದ್ದೀರಾ?
ಹ್ಞೂ ರೀ,
ಎಲ್ಲಿದ್ದೀರಾ?
ಮನ್ಯಾಗ ಇದೀನಿ ಸರ್.
ಮನೆಗಿದ್ದೀರಾ? ಡಿಸ್ಚಾರ್ಜ್ ಮಾಡಿದ್ರಾ?
ಮಾಡಿದ್ರಿ ಸರ್. ಮತ್ತೆ ಅದು ರಿಪೋರ್ಟ್ ಬಂತ್ರಿ ಸರ್. ನಾವು ಸುಮ್ಮನೆ ಅದು ಈ ಕ್ಯಾಲಿಟಿ ಏನು ಮತ್ತೆ ಅದು ಏನಿಲ್ಲ, ಅದು ಏನೋ ಒಂದು ಯಾವಾಗ ಫೋನ್ ಹೋದದ್ದು ಸುಮ್ಮನೆ ಖಾಲಿ ಪೀಲಿ ಸಿಮ್ ವಿಚಾರದಾಗ ಆಗೈತೆ ಅಂತಾರೆ ಸರ್.
ಹಾ ಹಾ
ನಾವು ಸುಮ್ಮನೆ ಹೊರಗಡೆ ಎಲ್ಲಿ ಹೋಗಾರಲ್ಲ.
ಎಷ್ಟ್ ದಿನ ಇದ್ರಿ ದೇವಪ್ಪನವ್ರೆ ಹಾಸ್ಪಿಟ್ಲಲ್ಲಿ?
ನಾವು 3 ದಿವಸ ಇದ್ದೀವಿ ರೀ ಅಲ್ಲೇ.
ಹ್ಮ್ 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 ನಿಮ್ಗೆ 5 ವರ್ಷದ ಹಿಂದೆ ಸಿಮ್ ಕಳ್ಕೊಂಡಿದ್ರಲ್ಲ, ಕಂಪ್ಲೇಂಟ್ ಏನು ಕೊಟ್ಟಿರ್ಲಿಲ್ವಾ?
ಹ್ಞೂ ರೀ.
ಇಲ್ರಿ ಸರ್, ಕೊಟ್ಟಿಲ್ರಿ ಅದು ನಮ್ಗೆ. ನಾವು ನಮ್ಮನೆ ಮಂದ್ರಿ, ಅದ್ರದ್ದು ಮೊಬೈಲಿಂದ ಟಿವಿದು ನಮಗೆ ಭಾಳ ತಲೆ ಕೆಡಿಸಿ.
ಹಾ,
ನಾವು ನಮ್ಮನೆ ಮಂದ್ರಿ, ಮಾಜಿ ಪಾಯ್ದ ಮಂದ್ರಿ ನಾವು.
ನಿಮ್ಗೆ ಅದೆಲ್ಲ ಗೊತ್ತೇ ಇಲ್ವೇನ? ಕಂಪ್ಲೇಂಟ್ ಕೊಡ್ಬೇಕು, ಇನ್ನೊಬ್ರು ಯಾರೋ ಯೂಸ್ ಮಾಡ್ತಾರೆ ಅನ್ನೋದು ಗೊತ್ತೇ ಇರ್ಲಿಲ್ಲ ಅನ್ಸುತ್ತೆ.
ಹ್ಞೂ ರೀ, ನಮ್ಗೆ ಅದ್ರ ಮಾಹಿತಿನೇ ಇಲ್ಲಪ್ಪ. ಅದು ನಮ್ಮ ಮಾತಿ ಇದ್ರೆ ನಾವು ಯಾಕೆ ಕೊಡಕ್ಕೆ ಹೋಗೋಣ? ಈ ಸರಿ ಅದು ಅಲ್ಲಿ ಫೋನ್ ಸಿಮ್ ಹಾಕ್ಸಲ್ಲಿ ಕಂಪ್ಲೀಟ್ ಕೊಟ್ಟು ಅದನ್ನ ರಿಜೆಕ್ಟ್ ಮಾಡ್ತೀನಿ ಸರ್ ನಾನು.
ಯಾವತ್ತು ಕರ್ಕೊಂಡೋಗಿದ್ ನಿಮ್ಮನ್ನ? ಯಾರು ಕರ್ಕೊಂಡೋದ್ರು? ಪೊಲೀಸರ ಅಥವಾ ಡಾಕ್ಟರ್ ಯಾರಾದ್ರು ಬಂದಿದ್ರ?
ಪೊಲೀಸರು ಬಂದಿದ್ರು ಸರ, ಇವರು ಯಲಬುರ್ಗಿ ಡಾಕ್ಟರ್ ಬಂದಿದ್ರು.
ಹಾ ಹ್ಮ್
ಅವರು ಯಾವ ರೀತಿ ಯಾರು ಏನೋ ಸುಮ್ಮನೆ ನಾನು ಸುಮ್ಮನೆ ಗಿಡದ ಮನೆ ಮುಂದೆ ಕುಂದ್ರ ನಾನು ಮೊಮ್ಮಗ ಕರ್ಕೊಂಡು ನಾನು ಸುಮ್ಮನೆ ತೊಗೊಂಡೋಗ್ಬಿಟ್ರು.
ಹ್ಮ್ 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 ಹ್ಮ್
ನಮ್ಮ 13 ಮನೆಗೂ ನಾನು ತೊಗೊಂಡು ಹೋಗೋದು ಭಾಳ ವಿಚಿತ್ರ ಆಗಿಬಿಡುತ್ತದು.
ಹೋಗ್ಲಿ ಬಿಡಿ, ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟಾರೆ. ಈಗ ಕೊರೋನಾನು ಇಲ್ಲ ಅಂತ ಗೊತ್ತಾಯ್ತಲ್ಲ ಅತ್ಲಾಗೆ ಟೆಸ್ಟ್ ಮಾಡಾದ್ಮೇಲೆ. Thank you so much. ಭಾರತದಲ್ಲಿ ಈಗ ಕೊರೋನಾ ಎಷ್ಟು ಸೋಂಕಿತರ ಸಂಖ್ಯೆ ಇದೆ, ಸಾವನ್ನಪ್ಪಿರುವಂತವರ ಸಂಖ್ಯೆ ಎಷ್ಟು, ಕರ್ನಾಟಕದಲ್ಲಿ ಎಷ್ಟು, ಇದೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತಾ ಇದೀವಿ ನೋಡಿ. 4 ದಿನದಿಂದ ಏನಾಗ್ತಾ ಇದೆ, ಟೋಟಲ್ ಆಗಿ ಕೊರೋನಾದಿಂದ ಭಾರತದಲ್ಲಿ ಎಷ್ಟು ಜನ ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಅಂಕಿಅಂಶ ನಿಮ್ಮ ಮುಂದೆ ಇದೆ. ಈಗ ಏಪ್ರಿಲ್ 4ನೇ ತಾರೀಕು 75 ಜನ ಅಲ್ಲಿವರೆಗೂ ಸಾವನ್ನಪ್ಪಿದಂಥದ್ದು. ಏಪ್ರಿಲ್ 5ನೇ ತಾರೀಕಿಗೆ ಇಬ್ಬರು ಸಾವನ್ನಪ್ಪಿದ್ರು. ಸೊ ಹೀಗಾಗಿ 77ಕ್ಕೆ ಏರಿಕೆ ಆಯ್ತು. ಅದಾದ್ಮೇಲೆ ಏಪ್ರಿಲ್ 6ನೇ ತಾರೀಕು ನೋಡಿ ಎಷ್ಟು ಡಿಫರೆನ್ಸ್ ಇದೆ, ಅದು 109ಕ್ಕೆ ಏರುತ್ತೆ ಒಂದೇ ಸಲ. 109ಕ್ಕೆ, 77ರಿಂದ 109ಕ್ಕೆ ಏರಿಕೆ ಆಯ್ತು. ಅದಾದ್ಮೇಲೆ ಏಪ್ರಿಲ್ 7ನೇ ತಾರೀಕು 109ರಿಂದ 111ಕ್ಕೆ ಏರಿಕೆ ಆಗಿರುವಂತದ್ದು. ಇದುವರೆಗೂ ಕೊರೋನಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಭಾರತದಲ್ಲಿ 111 ಜನ ಸಾವನ್ನಪ್ಪಿದ್ದಾರೆ. ಇನ್ನ ಪಾಸಿಟಿವ್ ಸೋಂಕಿತರ ಸಂಖ್ಯೆ ಎಷ್ಟಿದೆ ಅನ್ನೋದನ್ನ ತೋರಿಸ್ತಾ ಇದೀವಿ. ಏಪ್ರಿಲ್ 4ನೇ ತಾರೀಕು 3072 ಇತ್ತು. ಏಪ್ರಿಲ್ 5ಕ್ಕೆ ಸುಮಾರು 500 ಹತ್ತತ್ರ 5 ಕೇಸ್ಗಳು ಜಾಸ್ತಿ ಆಯ್ತು ಒಂದೇ ದಿನ, ಏಪ್ರಿಲ್ 4ರಿಂದ ಏಪ್ರಿಲ್ 5ಕ್ಕೆ. ಏಪ್ರಿಲ್ 6ನೇ ತಾರೀಕಿಗೆ ಅದು 4079ಕ್ಕೆ ಏರಿಕೆ ಆಗುತ್ತೆ. ಇನ್ನ ಏಪ್ರಿಲ್ 7 ಇವತ್ತಿಗೆ 4281 ಪ್ರಕರಣಗಳು ಇದಾವೆ ಭಾರತದಲ್ಲಿ. ಭಾರತದಲ್ಲಿ ಕೊರೋನಾ ಪಾಸಿಟಿವ್ ಸೋಂಕಿತರ ಸಂಖ್ಯೆ ಇರುವಂತದ್ದು 4281. ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ ಸೋಂಕಿತರ ಸಂಖ್ಯೆ ಅನ್ನೋದನ್ನ ತೋರಿಸ್ತಾ ಇದೀವಿ. ಏಪ್ರಿಲ್ 4ರಿಂದ ಏಪ್ರಿಲ್ 7ರವರೆಗೆ ನಾವು ನಿಮ್ಗೆ ತೋರಿಸ್ತಾ ಇರುವಂತದ್ದು ಈಗ ಪ್ರೆಸೆಂಟ್ ಅಪ್ಡೇಟ್. ಏಪ್ರಿಲ್ 4ನೇ ತಾರೀಕು ಕೊರೋನಾ ಸೋಂಕಿತರ ಸಂಖ್ಯೆ ಇದ್ದಿದ್ದು 128. ಏಪ್ರಿಲ್ 5ನೇ ತಾರೀಕಿಗೆ ಅದು 144 ಆಗುತ್ತೆ. ಅಂದ್ರೆ 16 ಕೇಸ್ಗಳು ಜಾಸ್ತಿ ಆಗುವಂತದ್ದು. ಒಂದು ದಿನ 16 ಕೇಸ್ ವರದಿಯಾಗಿದ್ದು ಅದೇ ಮೊದಲು ಕರ್ನಾಟಕದಲ್ಲಿ. ಅದಾದ್ಮೇಲೆ ಏಪ್ರಿಲ್ 5ರಿಂದ ಏಪ್ರಿಲ್ 6ನೇ ತಾರೀಕಿಗೆ 151 ಆಗುತ್ತೆ. ಅಂದ್ರೆ 7 ಪ್ರಕರಣಗಳು ಜಾಸ್ತಿ ಆಗುತ್ತೆ. ಏಪ್ರಿಲ್ 6ರಿಂದ ಏಪ್ರಿಲ್ 7ನೇ ತಾರೀಕಿಗೆ 12 ಪ್ರಕರಣಗಳು ವರದಿಯಾಗಿರುವಂತದ್ದು. ಅಂದ್ರೆ ಟೋಟಲ್ ಇದುವರೆಗೂ ಕರ್ನಾಟಕದಲ್ಲಿ ಸೋಂಕಿತರ ಸಂಖ್ಯೆ 163 ಇದೆ. ಅದಕ್ಕೋಸ್ಕರನೇ ಹೇಳ್ತಾ ಇರೋದು ಎಚ್ಚರದಿಂದಿರಿ, ಮನೆಯಿಂದ ಹೊರಗೆ ಬರಬೇಡಿ ಅಂತ.
ತೋರಿಸ್ತಾ ಇದ್ದೀವಿ ನಿಮ್ಗೆ ಎಷ್ಟಿತ್ತು ಡಿಫ್ರೆನ್ಸು 4 ದಿನಗಳಲ್ಲಿ ಅನ್ನೋದನ್ನ. ಏಪ್ರಿಲ್ 3ರಿಂದ 4ನೇ ತಾರೀಕಿಗೆ ಏರಿಕೆ ಆಗಿದ್ದು ಸೋಂಕಿತರ ಸಂಖ್ಯೆ 3. ಇನ್ನು ಏಪ್ರಿಲ್ 4ರಿಂದ 5ನೇ ತಾರೀಕಿಗೆ ಏರಿಕೆ ಆಗಿದ್ದಂಥದ್ದು 16 ಪಾಸಿಟಿವ್ ಸಂಖ್ಯೆ. ಏಪ್ರಿಲ್ 5ರಿಂದ 6ಕ್ಕೆ ಏರಿಕೆ ಆಗಿದ್ದು 7 ಹೊಸ ಪ್ರಕರಣಗಳು ಪತ್ತೆ ಆಯಿತು. ಇನ್ನ ಏಪ್ರಿಲ್ 6ರಿಂದ 7ನೇ ತಾರೀಕಿಗೆ 12 ಹೊಸ ಪ್ರಕರಣಗಳು ವರದಿಯಾಗಿವೆ. ಇಡೀ ಭಾರತ ಲಾಕ್ಡೌನ್ ಆಗಿದೆ. ಇಡೀ ಭಾರತ ಲಾಕ್ಡೌನ್ ಆಗಿ ಇವತ್ತಿಗೆ 14 ದಿನ. ಈ 14 ದಿನಗಳಲ್ಲಿ ಸಾಕಷ್ಟು ಜನ ಕಷ್ಟ ಪಡ್ತಾ ಇದ್ದಾರೆ, ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ, ಸಾಕಷ್ಟು ಉದ್ದಿಮೆಗಳಿಗೆ ಹೊಡೆತ ಬಿದ್ದಿರುವಂತದ್ದು. ಇದರ ನಡುವೆ ಇದರಲ್ಲಿ ಮತ್ತೊಂದು ಉದ್ದಿಮೆ ಹೊಡೆತಕ್ಕೆ ಸಿಲ್ಕೊಂಡಿರುವಂತದ್ದು ಅಂದ್ರೆ ಪೆಟ್ರೋಲ್ ಬಂಕ್. ಅದು ಪೆಟ್ರೋಲ್ ಬಂಕ್ ಓಪನ್ ಇದ್ರೂ ಕೂಡ ಬಿಸ್ನೆಸ್ ಮಾತ್ರ ಡಲ್ಲು. ಯಾಕೆಂದ್ರೆ ಯಾವುದೇ ರೀತಿಯಾದಂತಹ ವಾಹನಗಳು ರಸ್ತೆಗೆ ಇಳಿಯಂಗಿಲ್ಲ. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಪೊಲೀಸ್ ವಾಹನಗಳು, ಹಾಗೆ ಮಾಧ್ಯಮದ ವಾಹನಗಳಾಗಿರ್ಬೋದು, ವೈದ್ಯರು ಮತ್ತೆ ಅದರ ಸಿಬ್ಬಂದಿಗಳು, ಇನ್ನ ಅನಿವಾರ್ಯವಾಗಿ ಅಗತ್ಯ ವಸ್ತುಗಳನ್ನ ಕೊಂಡ್ಕೊಳ್ಳೋರು ರಸ್ತೆಗೆ ಇಳಿಬೋದು, ಬಿಟ್ರೆ ಇನ್ಯಾರು ಕೂಡ ರಸ್ತೆಗೆ ಇಳಿಯಂಗಿಲ್ವಲ್ಲ. ಸೊ ಹೀಗಾಗಿ ಕಂಪ್ಲೀಟ್ ಆಗಿ ಡಲ್ ಹೊಡಿತಾ ಇದಾವೆ ಪೆಟ್ರೋಲ್ ಬಂಕ್ ನ ಬಿಸ್ನೆಸ್. ರಾಜ್ಯದಾದ್ಯಂತ 5500ಕ್ಕೂ ಹೆಚ್ಚು ಪೆಟ್ರೋಲ್ ಬಂಕ್ಗಳಿವೆ. ಬೆಂಗಳೂರಿನಲ್ಲಿಯೇ 700ಕ್ಕೂ ಹೆಚ್ಚು ಬಂಕ್ಗಳು ಇರುವಂತದ್ದು. ಲಾಕ್ಡೌನ್ ಹಿನ್ನೆಲೆಯಲ್ಲಿ ಪೆಟ್ರೋಲ್ ಬಂಕ್ ಬಿಸ್ನೆಸ್ ಕಂಪ್ಲೀಟ್ ಆಗಿ ಡಲ್ ಆಗಿ ಹೋಗಿದೆ. ಬಂಕ್ನವರಿಗೆ ಪೆಟ್ರೋಲ್ ಡೀಸೆಲ್ ಸ್ಟಾಕ್ ಇಡ್ಲಿಕ್ಕೆ ಒಂದ್ ಕಡೆ ಸೂಚನೆಯನ್ನ ಕೂಡ ನೀಡಿದೆ ಸರ್ಕಾರ. ಕನಿಷ್ಠ 10,000 ಲೀಟರ್ ಸ್ಟಾಕ್ ಇರಬೇಕು ಪ್ರತಿಯೊಂದು ಬಂಕ್ ನಲ್ಲಿ ಅನ್ನುವ ಸೂಚನೆ ಇದೆ. ಪೆಟ್ರೋಲ್ ಡೀಸೆಲ್ ದುಪ್ಪಟ್ಟು ಸ್ಟಾಕ್ ಇದೆ ಅಂತ ಹೇಳ್ತಾ ಇದ್ದಾರೆ ಮಾಲೀಕರು.
ನಾವು ಕೊರೋನಾ ಬರೋಕ್ಕಿಂತ ಮುಂಚೆ ನಾವು 8,500 litre sale ಮಾಡ್ತಾಯಿದ್ವಿ petrol, 4,000 8,000 litres diesel sale ಮಾಡ್ತಾಯಿದ್ವಿ. ಇವಾಗ ಪೆಟ್ರೋಲ್ ಸೇಲ್ಸು ಅಪ್ರಾಕ್ಸಿಮೇಟ್ಲಿ 2,000 ಲೀಟರ್ಸ್ ಬಂದಿದೆ. ಡೀಸೆಲ್ ಅಂತೂ ಬರೀ 500 ಲೀಟರ್ಸ್ ಹೋಗ್ತಾ ಇದೆ. 8,000 ಲೀಟರ್ಸ್ ಮಾರ್ತಾ ಇದ್ದಿದ್ದು ಬರೀ 500 ಲೀಟರ್ಸ್ ಮಾರ್ತಾ ಇದೀವಿ. ಯಾಕಂದರೆ ಕಮರ್ಷಿಯಲ್ ಗೂಡ್ಸು ಇಲ್ಲ, ಬಸ್ಸಸ್ ಇಲ್ಲ, ಆಮೇಲೆ ಟ್ರ್ಯಾಕ್ಟರ್ಗಳು ಇವು ಯಾವ ಬರೋದೆಲ್ಲ ನಿಂತೋಗ್ಬಿಟ್ಟಿದೆ. ನಮಗೆ ಜಾಸ್ತಿ ಏಟ್ ಬಿದ್ದಿರೋದು ಪೆಟ್ರೋಲಲ್ಲಿ. ನಾರ್ಮಲಿ ಬರೀ ಪಾಸ್ ಇರೋರು ಮಾತ್ರ ಬರ್ತಾ ಇದ್ದಾರೆ. ಆಮೇಲೆ ನಾವೀಗ ರೂಲ್ಸ್ ಮಾಡಿದ್ವಿ, ಮಾಸ್ಕ್ ಹಾಕೊಂಡವ್ರು ಮಾತ್ರ ಪೆಟ್ರೋಲ್ ಕೊಡಬೇಕು ಅಂತ. ಕರೋನಾ ಬಂದಮೇಲೆ 80 to 85% business ಕಮ್ಮಿ ಆಗಿದೆ.
ಲಾಕ್ಡೌನ್ ಘೋಷಣೆ ಆಗಿದ್ಮೇಲೆ ನಮ್ಮ ಮೂರು ಕಂಪನಿಯಿಂದನೂ ನಾವು ಒಂದು ಸ್ಟೇಟ್ ವೈಡು ಒಂದು 80 ಲಕ್ಷ ಲೀಟರು ಪೆಟ್ರೋಲ್ ಮಾರಾಟ ಮಾಡ್ತಾ ಇದ್ವಿ. ಅದರಲ್ಲಿ 30 ಲಕ್ಷ ಲೀಟರು ಡಿಪ್ ಆಗಿದೆ. ಡೀಸೆಲ್ಲು 200 ಲಕ್ಷ ಲೀಟರ್ ಮಾರಾಟ ಮಾಡ್ತಾ ಇದ್ದೀವಿ ನಮ್ಮೆಲ್ಲ ವರ್ತಕರು, ನಮ್ಮ ಪೆಟ್ರೋಲಿಯಂ ಡೀಲರ್ಸು. ಈಗ ಅದು 1,20,000 ಡಿಪ್ ಆಗಿದೆ. ನಾವು ಬ್ಯಾಂಗ್ಳೂರೇ ತಗೊಂಡಿದ್ರೆ ಬ್ಯಾಂಗ್ಳೂರಲ್ಲಿ ಒಂದು 8 ಲಕ್ಷ ಲೀಟರು ಡಿಪ್ ಆಗಿದೆ. ಡೀಸೆಲಲ್ಲಿ ಒಂದು 26ರಿಂದ 28 ಲಕ್ಷ ಡಿಪ್ ಆಗಿದೆ. ಏಪ್ರಿಲ್ ತಿಂಗಳಲ್ಲಿ ಇನ್ನೂ ಜಾಸ್ತಿ ಆಗ್ಬೋದು. ಯಾಕೆ ಅಂದರೆ ನಾವು ಟೋಟಲ್ ಶಟ್ ಡೌನ್ ಆಗಿದ್ದೀವಿ. ಆಲ್ ಆಫ್ ಸಡನ್ ಬಂದರೆ ನಮ್ಮ ಹತ್ರ ಪ್ರಾಡಕ್ಟ್ ಇದೆ. Sufficient product is available in Karnataka, there is no need.
There is no need of scared.
15 ದಿವಸದಿಂದ ನಾವು ಗಾಡಿಗೆ ಪೆಟ್ರೋಲ್ ಹಾಕಿಲ್ಲ. ಇವತ್ತು 1 ಲೀಟ್ರ್ ಹಾಕ್ಸೋಣ ಅಂತ ಬಂದಿದ್ದೀರಿ. ನಾವು ಬಂದು 5 ರೂಪಾಯಿ ಕಾಯಿನ್ಸದು ನೀರು ಬಿಡ್ತೀರಲ್ಲ, ಆ ನೀರು ಬಿಡೋರು ನಾವು. ಗಾಡಿ ಮನೆಗೂ ಅಂಗಡಿಗೂ ಓಡಾಡೋಕ್ಕೆ ಬೇಕಾಗಿತ್ತು, ಅದಕ್ಕೋಸ್ಕರ ಪೆಟ್ರೋಲ್ ಹಾಕ್ಸೋಕ್ಕೆ ಬಂದೆ.
ಉಳಿದ 15 ದಿನ ಏನು ಪೆಟ್ರೋಲ್ ಏನು ಹಾಕ್ಸಿ?
ಇಲ್ಲ, ಹಾಕ್ಸೇ ಇಲ್ಲ ಸರ್. ಇದ್ದಿದ್ದೇ ಸಾಕಿತ್ತು, ಅದನ್ನೇ ಕಂಟಿನ್ಯೂ ಆಯಿತು. ಇವಾಗ ಖಾಲಿ ಆಯಿತು, ಬಂದಿದ್ದೀನಿ ಹಾಕ್ಸೋಕ್ಕೆ 1 ಲೀಟ್ರು. ನಾವು ಮನೆಗೂ ಇದಕ್ಕೆ ಓಡಾಡೋಕೆ ಮಾಡ್ಕೊಂಡಿದ್ದೀರಿ ಗಾಡಿನ, ನೀರಿನ ಪ್ಲ್ಯಾಂಟ್.
ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ break. ಕರ್ನಾಟಕದಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ ಜಾಸ್ತಿ ಇರೋದು ಬೆಂಗಳೂರನ್ನ ಬಿಟ್ರೆ ನೆಕ್ಸ್ಟ್ ಇರೋದೇ ಮೈಸೂರಿನಲ್ಲಿ. ಮೈಸೂರಿನಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದ ಆತಂಕ ಇದ್ರೂ ಕೂಡ, ದಿನೇ ದಿನೇ ಕೊರೋನಾ ಸೋಂಕಿತರು ಹೆಚ್ಚಾಗ್ತಿದ್ರು ಕೂಡ ಜನ ಲಾಕ್ಡೌನ್ ನಿಯಮ ಮಾತ್ರ ಪಾಲನೆ ಮಾಡ್ತಾ ಇಲ್ಲ.
ಓಡಿಸೋಣ, ಕೊರೋನಾನ ಅಳಿಸೋಣ,
ಹೀಗಾಗಿ ದೇವರಾಜ ಸಂಚಾರ ಠಾಣೆ ಇನ್ಸ್ಪೆಕ್ಟರ್ ಮುನಿಯಪ್ಪ ತಾವೇ ಹಾಡನ್ನ ರಚಿಸಿ ಪ್ರಮುಖ ರಸ್ತೆಗಳಲ್ಲಿ ಹಾಡುವ ಮೂಲಕ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ.
ನಿಮ್ಮಿಂದಲೇ ಅದು ಸಾಧ್ಯ ಎಂಬುದು ತಿಳಿದಿರಲಿ. ಕೊರೋನಾನ ಓಡಿಸೋಣ, ಕೊರೋನಾನ ಅಳಿಸೋಣ, ದೂರ ದೂರನೇ ನಿಲ್ಲಬೇಕು, ಕೈ ಕಾಲನ್ನು ತೊಳಿಬೇಕು, ಮುಖಕ್ಕೆ ಮಾಸ್ಕನ್ನು ಹಾಕಬೇಕು, ರೋಗದ ಜಾಗೃತಿ ಮಾಡಬೇಕು. ಕೊರೋನಾನ ಓಡಿಸೋಣ, ಕೊರೋನಾನ ಅಳಿಸೋಣ, ನಿಮ್ಮಿಂದಲೇ ಅದು ಸಾಧ್ಯ ಎಂಬುದು ತಿಳಿದಿರಲಿ. ಕೊಚ್ಚೆ ಎಲ್ಲಾನು ಗುಡಿಸಬೇಕು, ಮನೆಯೆಲ್ಲಾನು ತೊಳೆಯಬೇಕು, ಶುದ್ಧವನ್ನು ಕಾಪಾಡಬೇಕು, ಖುಷಿಯಿಂದ ಇರಬೇಕು. ಕೊರೋನಾನ ಓಡಿಸೋಣ, ಕೊರೋನಾನ ಅಳಿಸೋಣ, ನಿಮ್ಮಿಂದಲೇ ಅದು ಸಾಧ್ಯ ಎಂಬುದು ತಿಳಿದಿರಲಿ. ಬಿಸಿ ನೀರನ್ನೇ ಕುಡಿಯಬೇಕು, ತಂಪು ಪಾನೀಯ ಬಿಡಬೇಕು, ಬಿಸಿ ಆಹಾರ ತಿನ್ನಬೇಕು, ಮನೆಯಲ್ಲೇ ಇರಬೇಕು.
ಅದಕ್ಕೆ ಹೇಳುದು, ಕೊರೋನಾದಿಂದ ದೂರ ಇರಬೇಕು ಅಂದ್ರೆ ಮನೆನೇ ಮದ್ದು, ಮನೆಯಲ್ಲೇ ಆರಾಮಾಗಿರಿ, ಮನೆಯಲ್ಲೇ ಸೇಫ್ ಆಗಿರಿ. ಇದು ನ್ಯೂಸ್ 18 ನ ಕಳಕಳಿ. ಇವಿಷ್ಟು ಇವರೆಗಿನ ಸುದ್ದಿ. ನೋಡ್ತಾರೆ News18 Kannada. ಜಾಲ ನಮ್ಮದು, ಬಲ ನಿಮ್ಮ.